Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಇಷ್ಟೊಂದು ಹೂ ಮತ್ತು ಮೊಗ್ಗುಗಳಿಂದ ತುಂಬಿಕೊಳ್ಳಲು ಈ ಲಿಕ್ವಿಡ್ ತುಂಬ ಪರಿಣಾಮಕಾರಿಯಾಗಿದೆ. ದಾಸವಾಳ ಗಿಡದ ತುಂಬ ಮೊಗ್ಗು ಹೂ ಹೇಗೆ ತುಂಬಿಕೊಂಡಿದೆ ನೋಡಿ. ಹಾಗೆ ಸೇವಂತಿಗೆ ಗಿಡಗಳು ಕೂಡ ಹೂ ಮೊಗ್ಗುಗಳಿಂದ ತುಂಬಿಕೊಂಡಿದೆ. ಆ ಲಿಕ್ವಿಡ್ ಯಾವುದೆಂದು ತಿಳಿದುಕೊಳ್ಳೋಣ. ಇದಕ್ಕೆ ಚೆನ್ನಾಗಿ ಮಾಗಿರುವ ಪಚ್ಚಬಾಳೆಹಣ್ಣು, ತಿನ್ನೋಕೆ ಬಾರದಂಥ ಹಣ್ಣು. ಈ ಹಣ್ಣು ಗಿಡಗಳಿಗೆ ತುಂಬ ಉಪಯೋಗವಿದೆ. ಈ ಹಣ್ಣನ್ನು ಸಿಪ್ಪೆ ಸಮೇತ ಆ ಹಣ್ಣಿಗೆ ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ರುಬ್ಬಿಕೊಳ್ಳಬೇಕು. ರುಬ್ಬುವಾಗ ನೀರು ಸೋಕಿಸಬಾರದು. ನೀರು ಸೋಕಿಸಿದರೆ ಲಿಕ್ವಿಡಲ್ಲಿ ಹುಳಗಳು ಬರುವ ಸಾಧ್ಯತೆ ಇರುತ್ತದೆ. ರುಬ್ಬುವಾಗ ಯಾವುದೇ ಕಾರಣಕ್ಕೂ ನೀರು ಸೇರಿಸಬಾರದು. ರುಬ್ಬಿದ ನಂತರ ಒಂದು ಡಬ್ಬದಲ್ಲಿ ಹಾಕಿ ಸುಮಾರು ಏಳು ಎಂಟು ದಿವಸ ಇಡಬೇಕು. ಪ್ರತಿದಿನ ಒಂದು ಕೋಲಿನ ಸಹಾಯದಿಂದ ಒಂದು ಸಲ ಆ ಲಿಕ್ವಿಡನ್ನು ತಿರುಗಿಸಿ ಇಡಬೇಕು. ಎಂಟು ದಿನದ ನಂತರ ತುಂಬ ಚೆನ್ನಾಗಿ ಪರ್ಮಿಟೇಷನ್ ಆಗಿ ಲಿಕ್ವಿಡ್ ತಯಾರಾಗುತ್ತದೆ. ಆ ಲಿಕ್ವಿಡನ್ನು ಒಂದು ಲೋಟಕ್ಕೆ ಹತ್ತು ಲೀಟರ್ ನೀರು ಸೇರಿಸಿ ಗಿಡಗಳಿಗೆ ಹಾಕುವುದರಿಂದ ಗಿಡದ ತುಂಬ ಹೂ ಮೊಗ್ಗುಗಳಿ ತುಂಬಿಕೊಳ್ಳುತ್ತದೆ. ಹಾಗಾಗಿ ನಮ್ಮ ಗಾರ್ಡನ್ನಲ್ಲಿ ದಾಸವಾಳ ಗಿಡದಲ್ಲಿ ಮೊಗ್ಗು ಹೂಗಳು ತುಂಬ ಚೆನ್ನಾಗಿ ಬಿಡುತ್ತವೆ. ಪ್ರತಿದಿನ ಪೂಜೆಗಾಗುವಷ್ಟು ಹೂ ಸಿಗುತ್ತವೆ. ಸೇವಂತಿಗೆ ಗಿಡದಲ್ಲೂ ಅಷ್ಟೇ, ಗಿಡದ ತುಂಬ ಹೂ ಮೊಗ್ಗುಗಳಿರುತ್ತವೆ. ಅದಕ್ಕೆ ಯಾವುದು ವೇಸ್ಟ್ ಅಂತ ಎಸೆಯಬಾರದು. ಕಸದಿಂದ ರಸ ಎನ್ನುವಂತೆ ಕಿಚನಲ್ಲಿ ಸಿಗುವ ಎಲ್ಲ ವೇಸ್ಟ್ ಗಿಡಗಳಿಗೆ ಉಪಯೋಗವಾಗುತ್ತದೆ. ಈ ವಿಡಿಯೋದಲ್ಲಿ ಸ್ವಲ್ಪ ಗಿಡಗಳಿಗೆ ಹಾಕುವುದನ್ನು ಮಾತ್ರ ಇಲ್ಲಿ ತೋರಿಸಿದ್ದೇನೆ. ವಿಡಿಯೋ ಲೆಂತ್ ಆಗುತ್ತದೆ ಅಂತ. ನೀವು ಸಹ ಗಿಡಗಳನ್ನು ಬೆಳೆಸ್ ಬೆಳೆಸುತ್ತಿದ್ದರೆ ಈ ಲಿಕ್ವಿಡ್ ಮಾಡಿ ಬಳಸಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತದೆ. ಆಗ ನೀವೇ ಹೇಳುತ್ತೀರಾ. ನಾವು ನಮ್ಮ ಗಾರ್ಡನ್ನಲ್ಲಿರುವ ಗಿಡಗಳಿಗೆ ಮಳೆ ಇಲ್ಲದ ಕಾರಣ ಈ ರೀತಿಯಾಗಿ ಲಿಕ್ವಿಡನ್ನು ತಯಾರು ಮಾಡಿ ಕೊಡುತ್ತೇವೆ. ಇವತ್ತು ನನ್ನ ಗಾರ್ಡನ್ನಲ್ಲಿ ಇಷ್ಟು ಹೂ ಸಿಕ್ಕಿದೆ ನೋಡಿ. ಹಾಗೆ ಕಿಚನ್ ವೇಸ್ಟೇಜ್ನ ಪಾಟ್ನಲ್ಲಿ ಹೇಗೆ ರೆಡಿ ಮಾಡಿ ಇಡುತ್ತೇವೆ ನೋಡಿ. ಹೀಗೆ ಇಟ್ಟುಕೊಂಡರೆ ಮುಂದಿನ ದಿನಕ್ಕೆ ಗೊಬ್ಬರವಾಗಿರುತ್ತದೆ. ಗಿಡ ಹಾಕುವಾಗ ಗೊಬ್ಬರದ ಅವಶ್ಯಕತೆ ಇರುವುದಿಲ್ಲ. ಅದಕ್ಕೆ ಸ್ವಲ್ಪ ಮಣ್ಣು ಸೇರಿಸಿ ಗಿಡಗಳನ್ನು ಹಾಕಬಹುದು. ಈ ರೀತಿಯಾಗಿ ನಮ್ಮ ಗಾರ್ಡನ್ ಬೆಳೆಸಿದ್ದೇವೆ.
ಈ ವಿಡಿಯೋದ್ರಲ್ಲಿ ಏನಾದರೂ ತಪ್ಪಾಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿಪಡಿಸ್ಕೊತೀನಿ. ಈ ಮಾಹಿತಿ ನಿಮ್ಗಿಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ. Thank you for watching, bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.